ಆ ಜಗನ್ಮೋಹನ್ ರೆಡ್ಡಿ ಯಾರಿದ್ದಾರೆ, ಆ ಪುಣ್ಯಾತ್ಮ ಮಾಡಿದಂಥ ದುಷ್ಕೃತ್ಯಕ್ಕೆ ತಕ್ಷಣ ಅವ್ರ ಮೇಲೆ FIR ಹಾಕಿ ಅರೆಸ್ಟ್ ಮಾಡಿ ಅವ್ರ ಜೈಲಿಗೆ ಕಳಿಸ್ಬೇಕು, ನಂಬರ್ 1. ನಂಬರ್ 2, ಇದ್ರ ಹಿಂದೆ ಯಾವ್ಯಾವ ವಿದೇಶಿ ಶಕ್ತಿಗಳಿದೆ? ಯಾಕೆಂತಂದರೆ ಒಂದು ಲಡ್ಡುನಲ್ಲಿ ಒಂದು ಕೊಬ್ಬು ಹಾಕಿದರೆ ಇಷ್ಟೇ ಸೀಮಿತ ಬರಲ್ಲ ಇದು. ಹಿಂದುತ್ವದ ಪ್ರತಿಪಾದಕರಿಗೆ ಪೂಜಾ ಪದ್ಧತಿ ಅಂತ ಅಂದ ತಕ್ಷಣ ನಮಗೆ ಪುಣ್ಯಕ್ಷೇತ್ರಕ್ಕೆ ಹೋಗೋದಂಥ ಜಾಗದಲ್ಲಿ ಅಲ್ಲಿ ಸಿಗ್ತಾ ಇರೋಂಥ ಭಕ್ತಿಯ ಒಂದು ಪ್ರತೀಕ. ಲಡ್ಡು ಅಂದ ತಕ್ಷಣ ಒಂದು ಬರೀ ಸಿಹಿ ಅಷ್ಟೇ ಅಲ್ಲ, ಅದು ಇಡೀ ದೇಶದ ಪ್ರಪಂಚದಿಂದ ಹೋಗಿ ನಾವು ವೆಂಕಟೇಶ್ವರನ ದರ್ಶನಕ್ಕೆ ಹೋಗಬೇಕು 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 ಅಂತ ಅನೇಕರು ಇಷ್ಟಪಡ್ತಾರೆ. ಆ ಶ್ರದ್ಧೆಗೆ ಒಂದು ರೀತಿಯ ಭಂಗ ತರ ರೀತಿಯಲ್ಲಿ ಈ ಹಿಂದಿನ ಮುಖ್ಯಮಂತ್ರಿ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಮಾಡಿದ್ದಾರೆ. ಮತ್ತು ಎರಡನೇದು, ಈಗಲೂ ಪ್ರತಿಪಾದನೆ ಮಾಡ್ತಿದ್ದಾರೆ ನಾವು ಮಾಡಿಲ್ಲ ಅಂತ. ಲ್ಯಾಬ್ ರಿಪೋರ್ಟ್ ಬಗ್ಗೆ ಅವರಿಗೆ ನಂಬಿಕೆ ಇಲ್ವಾ? ಓಲಿ ಅಷ್ಟೇ ಅಲ್ಲ, ಅಲ್ಲಿಯ ಅಧಿಕಾರಿಗಳು, ಅಲ್ಲಿಯ ಅರ್ಚಕರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇವ್ರಿಗೆ ಹೇಳ್ತಾ ಇದ್ವಿ ಇದು ಕಲಬೆರಕೆ ಆಗಿದೆ ಲಡ್ಡು, ಇದ್ರ ಬಗ್ಗೆ ಗಮನ ಕೊಡಿ ಅನ್ನಂತ ಹೇಳ್ತಾ ಇದ್ದರೂ ಕೂಡ ಅವರು ತಾತ್ಸಾರ ಮಾಡಿಕೊಂಡು ಗೊತ್ತಿರೋದಕ್ಕೋಸ್ಕರ ಅಲ್ಲಿಯ ದನದ ಕೊಬ್ಬು, ಏಕೆಂದರೆ ದನ ಅಂತಿದ್ದಂಗೆ ಗೋಮಾತೆ ಅಂತ ಪೂಜೆ ಮಾಡೋಂಥ ದೇಶ ಇದು. ಈ ದೇಶದಲ್ಲಿ ನಮ್ಮ ಶ್ರದ್ಧೆಗಳಿಗೆ, ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಅಪಮಾನ ಮಾಡ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ಇದು ಅಂತ್ಯ ಆಗಲೇಬೇಕು.